ರಾಮಗಿಂಕರನಾದಂಥ ಆಂಜನೇಯನೇ ಇದಕ್ಕೆ ಸರಿ ಎಂಬುದಾಗಿಯೇ ನಿರ್ಣಯವನ್ನು ಮಾಡಿದ್ದೇನೆ. ಆದ್ದರಿಂದ ಹರಿಶರಣನಾದಂಥ ಆಂಜನೇಯನನ್ನು ನಮ್ಮಲ್ಲಿಗೆ ಕರೆಸಿ ಆತನನ್ನೇ ಸಂಧಿಗಾಗಿ ಕಳಿಸ್ತೇನೆ, ಸಂಧಿಗಾಗಿ ಕಳಿಸ್ತೇನೆ. ಆಂಜನೇಯ,
ಕೇತಕ್ಕೆ ಕರೆದಿದೆಯಲ್ಲ. ನಾಥನೆ ಬೇಳೆ ಮುನ್ನ ಖ್ಯಾತನು ನಾನು ಗಿಗಿನು ನೀ ಮಾತೊರೆ ನಾನೇ ಸಗುವೆನು.
ಆಂಜನೇಯ,
ಪಾದಾರವಿಂದಗಳಿಗೆ ನಮಸ್ಕರಿಸಿ ನಾವಿದ್ದೇನೆ.
ಎದ್ದೇಳು ಎದ್ದೇಳು.
ದೇವಾ, ಒಮ್ಮಲ ಹನುಮಂತನು ಈ ಕಡೆಗೆ ಬರಲಿ ಎಂಬಂತಹ ದೀರ್ಘವಾದಂತಹ ಕರೆ. ಏನು ಸೇವೆ ಆಗಬೇಕು ನನ್ನಿಂದ ತಿಳಿಸಿ ತಿಳಿಸಿ.
ಕಾರ್ಯ ಬಾಹುಲ್ಯವಿದ್ದ
ಮರುತ ಸುತ ಬಾಗ, ಮರುತ ಸುತ ಬಾಗ, ಚತುರ ನೀನಗೆ, ಚತುರ ಚತುರ ನೀನಗೆ ತೆರಳು ಸಂಧಾನಕ್ಕೆ, ತೆರಳು ಸಂಧಾನಕ್ಕೆ. ನೃಪನೊಡನಲು ತುರಗವ ಬಿಟ್ಟು ಕಪ್ಪವ ಈಯದಿರಲವನು, ತುರಗವ ಬಿಟ್ಟು ಕಪ್ಪವ ಈಯದಿರಲವನು.
ಅವನನ್ನು
ತರುಬಿಸೇನೆಯ ಬಂಧು ಬಾಂಧವ ತರಳರೊಡಗೂಡುತ್ತ ಶೈಮಿನಿಪುರಕ್ಕೆ ಪೋಪರೆ ಪೊರಡು ದುರಗಂದೆನುತ ಪೇಳೆಂತ ಮರುತ ಸುತ ಚತುರ ನೀನಗೆ ತೆರಳು ಸಂಧಾನಕ್ಕೆ. ಆ ಆ ಆ
ಆಂಜನೇಯ
ಶತ್ರುಘ್ನ ದೇವ
ಹೀಗೆ ಬಾರಪ್ಪ, ಹೀಗೆ ಬಾ,
ಬಂದೆ.
ನಿನ್ನನ್ನು ಆಲಿಂಗಿಸಿಕೊಂಡಿದ್ದೇನೆ.
ಆಗಲಿ ಆಗಲಿ,
ರಾಮ ಸೇವೆಯಲ್ಲಿ ಸದಾ ತತ್ಪರನಾದಂತಹ ನೀನು
ಈ ತಪ್ಪುಗೆಯ ಭಾಗ್ಯ ನನಗೆ ದೊರಕಿತ್ತಲ್ಲ, ಸಂತೋಷ.
ರಾಮ ಸೇವೆಯನ್ನೇ ತನ್ನ ಕರ್ತವ್ಯ ಎಂಬುದಾಗಿ ತಿಳಿದುಕೊಂಡಂತಹ ನೀನು ತುರಗದ ರಕ್ಷಣೆಗಾಗಿ ನಾನು ಹೊರಟಾಗ ನಿನ್ನನ್ನು ಕಳುಹಿದ್ದ.
ಹ ಹ ಹೌದು, ನಾನು ಹೇಳಿದ್ದೇನೆ ದೇವರ, ನಾನು ಕೂಡ ಹೋಗ್ತೇನೆ ಅಂತ.
ನನ್ನ ಸಹಾಯಕ್ಕಾಗಿ ನಿನ್ನನ್ನು ರಾಮ ಕಳುಹಿದ್ದ.
ಹೌದು.
ಆಂಜನೇಯ, ತುರಗವು ಮುಂದೆ ಬರುತ್ತಾ ಮುಂದೆ ಬರುತ್ತಾ ಈ ಜ್ಯೋತಿರ್ಮೇಧಪುರವನ್ನು ಹೊಕ್ಕಿದೆ.
ಏನು? ಹೌದು
ಹೊಕ್ಕಂತ ತುರಗವನ್ನು ಈಗ ನಮಗೆ ಕಾಣುವುದಕ್ಕಿಲ್ಲ.
ಹೌದು.
ಹಾಗಿದ್ರೆ ಇಲ್ಲಿ ಆ ಅರಸನಾದಂಥ ಯಾವ ವೀರಮಣಿ ಇದ್ದಾನೋ ಆತ ನಮ್ಮ ತುರಗವನ್ನು ಬಂಧಿಸಿದ್ದಾನೆ ಎಂದಲುವೇ ಅರ್ಥ.
ಹೌದು, ಬಂಧಿಸಿರಬಹುದು. ನಮ್ಮ ದೂತರು ಬಂದು ಹೇಳಿದ್ರಲ್ಲ ಬಂಧಿಸಿದ್ದಾರೆ ಅಂತ.
ಹಾಗಿದ್ರೆ ಆ ಹೊತ್ತಿನಲ್ಲಿ ನಮ್ಮವರೆಲ್ಲರನ್ನು ವಿಚಾರಿಸಿದಾಗ ಇವರು ತಿಳಿಸಿದಂತಹ ವರ್ತಮಾನವನ್ನು ನಾನು ಕೇಳಿದೆ.
ಹಾ ಹಾ
ಇಲ್ಲಿಯ ಅರಸ ವೀರಮಣಿ, ರುಕ್ಮಾಂಗ, ಶುಭಾಂಗ ಎಂಬ ಇಬ್ಬರು ವೀರ ತರುಣರನ್ನು ಆತ ಮಕ್ಕಳಾಗಿ ಪಡೆದಿದ್ದಾನೆ.
ಹಾ ಹಾ
ಮಾತ್ರವಲ್ಲ, ಇಂದುಮತಿ ಎಂಬ ಕನ್ಯೆಯನ್ನು ಪಡೆದಂತಹ ಆತ ಪರಮೇಶ್ವರನನ್ನೇ ಈ ಪುರದ ರಕ್ಷಣೆಗಾಗಿ ಇರಿಸಿದ್ದಾನೆ ಎಂಬುದಾಗಿಯೂ ತಿಳಿದುಕೊಂಡಿದ್ದೇನೆ.
ಹಾ ಹಾ ಮನೆ ಅಳಿಯನನ್ನಾಗಿ ನೇಮಿಸಿದ್ದಾನೆ.
ಹೌದು, ಹಾಗಿದ್ರೆ ಇದುವರೆಗೆ ನಾವು ಸಾಗಿ ಬಂದ ಪಥವೇನಿದೆಯೋ ಆ ಪಥದಲ್ಲಿ ದುರವನ್ನೇ ಹೂಡಿದರೆ ನಮಗೆ ಮುಂದೆ ಹೋಗುವುದಕ್ಕೆ ಕಷ್ಟವಾದೀತು.
ಹೌದೌದು, ಇರ್ಲಿ. ಹಾ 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 ನಾನೇ ಸಮರ ಮಾಡಿ ಕುದುರೆಯನ್ನು ತರ್ತೇನೆ.
ಸ್ವಲ್ಪ ನಿಲ್ಲಿಸಪ್ಪ ಆಂಜನೇಯ, ನಿನ್ನ ಮುಂದೆ ನಿಲ್ಲುವವರು ಯಾರೂ ಇಲ್ಲ, ಅದು ನನಗೆ ತಿಳಿದಿದೆ, ರಾಮನಿಗೂ ತಿಳಿದಿದೆ.
ಏನು? ಹಾ ಹಾ ಹಾ
ಆದರೆ ನಾವು ಸಾಮ ಭೇದ ದಂಡಗಳೆಂಬ ಚತುರೋಪಾಯಗಳನ್ನು ಮಾಡಿ ಕುದುರೆಯನ್ನು ಬಿಡಿಸುವುದೂ ವಿಹಿತ ಎನ್ನುವುದಾಗಿ ನನಗನಿಸ್ತಾ ಇದೆ.
ಹೌದು. ಯಾಕೆ?
ಯಾಕೆಂದ್ರೆ ಆತ ಶಿವಭಕ್ತ.
ಹಾ ಹೌದು,
ಶಿವಭಕ್ತನಾದವನನ್ನು ರಾಮಭಕ್ತರ ನೋಯಿಸಿದ ಎಂಬ ಅಪವಾದ ನಮಗೆ ಬರಬಾರದಲ್ಲ.
ಅದೌದು ಅದೌದು.
ಆದ್ದರಿಂದ ವೀರಮಣಿಯಲ್ಲಿಗೆ ನೀನು ಹೋಗಿ ಸಂಧಾನವೊಂದನ್ನು ಮಾಡಿ ಬರಬೇಕು.
ಹಾ ಹಾ ಸಂಧಾನಕ್ಕೆ ಒಪ್ಪದೇ ಇದ್ರೆ ಏನು ಮಾಡಬೇಕು?
ಯಾವ ಕಾರಣಕ್ಕೂ ಸಂಧಾನಕ್ಕೆ ಆತ ಒಪ್ಪುವುದಿಲ್ಲ ಅಂತಾದರೆ ಪುತ್ರ ಸಮೇತನಾದಂಥ ಆತನನ್ನು ದೂರದಲ್ಲಿ ಬಿಡಿದು ತುರಗವನ್ನು ನಾವು ಬಿಡಿಸಿಕೊಳ್ತೇವೆ ಎಂಬ ತೀರ್ಮಾನವನ್ನು ಮಾಡಿದ್ದೇನೆ.
ಹಾ ಹಾ ಆಗಲಿ.
ಹೋಗಿ ಬರ್ತೀಯಪ್ಪ.
ಹರಿಹರರಲ್ಲಿ ಭಕ್ತರಲ್ಲಿ ಯಾವತ್ತೂ ಕೂಡ ಭೇದ ಇಲ್ಲ.
ಇಲ್ಲ,
ಹರಿಹರರಲ್ಲಿ ಭೇದ ಇಲ್ಲ ಅಂತ ಆದಿಯಲ್ಲೇ ತೀರ್ಮಾನ ಆಗಿದೆ ಅಲ್ವಾ?
ತಿಳಿಸಿದ್ದಾರೆ. ಹೌದು.
ಆದ್ರಿಂದ ಇದು ಅಪ್ಪಣೆ.
ಹೋಗಿ ಬಾ, ಹೋಗಿ ಬಾ.
ಅಸ್ತು.